ಪೂಜ್ಯ ಗುರುದೇವ್, ಸನಾತನ ಧರ್ಮದಲ್ಲಿ ಆಸೆಗಳನ್ನು ಕೆಟ್ಟದ್ದು ಅಂತ ಭಾವಿಸುವುದಿಲ್ಲ. ಇಚ್ಛೆಯನ್ನು ಕೂಡ ಒಂದು ಶಕ್ತಿ ಎಂದು ಪರಿಗಣಿಸುತ್ತಾರೆ. ದಯವಿಟ್ಟು ಇದನ್ನು ವಿವರಿಸಿ.
ಹೌದು, ಇಚ್ಛೆಯೂ ಕೂಡ ಒಂದು ಶಕ್ತಿ. ಆ ಶಕ್ತಿಯನ್ನು ಅಂಥ ಶಕ್ತಿಯನ್ನು ತಿಳ್ಕೊಳ್ಳೋದೇ ಒಂದು ದೊಡ್ಡ ವಿಷಯ. ಈ ಇಚ್ಛೆನೂ ಒಂದು ಶಕ್ತಿ ಅಂತ ತಿಳ್ಕೊಂಬಿಟ್ರೆ ಸಮಸ್ಯೆನೇ ಇರೋದಿಲ್ಲ. ಆದರೆ ಇಚ್ಛೆಯಲ್ಲಿ ತಾದಾತ್ಮ್ಯವಾಗ್ಬಿಟ್ಟು ಆ ಇಚ್ಛೆ ನೆರವೇರದಿದ್ದರೆ ಜೀವನನೇ ಮುಗ್ದೋಗುತ್ತೆ ಅಂತ ಅಂದ್ಕೊಂಡ್ಬಿಟ್ರೆ ಅದು ದುಃಖಕ್ಕೆ ಕಾರಣವಾಗ್ತದೆ. ಅದಕ್ಕೆ ಭಗವಾನ್ ಬುದ್ಧನು ಅದೇ ಹೇಳಿರೋದು, ಆಸೆಯೇ ದುಃಖಕ್ಕೆ ಕಾರಣ ಅಂತ ಹೇಳಿದರೆ ಅದು ತಪ್ಪಲ್ಲ, ಸರಿನೇ ಅದು. ಆದರೆ ಸನಾತನದಲ್ಲಿ ಏನು ಹೇಳಿದರೆ ಆಸೆ, ಅದು ಸನಾತನದಲ್ಲೂ ಹೇಳ್ತೀವಿ ಆಸೆಯು ದುಃಖಕ್ಕೆ ಕಾರಣ. ಆದರೆ ಆಸೆಯನ್ನು ಹೇಗೆ ನಾವು ಕೈವಾಡಿಸ್ಬೇಕು, ಅದ್ರ ಜೊತೆ ಹೇಗೆ ಕೈ ಜೋಡಿಸ್ಬೇಕು ಅನ್ನೋ ಕಲೆನ ಹೇಳಿದ್ರು. ಅದಕ್ಕೆ ಜೀವನ ಕಲೆ ಅಂತ ಹೇಳ್ತಾರೆ. ಅದಕ್ಕೆ ಮೂರು ಶಕ್ತಿಯನ್ನು ಹೇಳಿದ್ರು. ಬರೀ ಇಚ್ಛಾಶಕ್ತಿ ಒಂದೇ ಇಲ್ಲ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ. ಇದು ಮೂರಲ್ಲೂ ಸಂತುಲನ ಇದ್ದರೆ ಸುಖ. ಇವು ಮೂರರಲ್ಲೂ ವೈಪರೀತ್ಯ ಇದ್ದುಬಿಟ್ರೆ, ಅಸಂತುಲನ ಇದ್ದರೆ ಅದೇ ದುಃಖಕ್ಕೆ ಕಾರಣ ಆಗತ್ತೆ ಅಂತ. ಆಸೆ ಇದೆ ಅರಸನಾಗಲಿಕ್ಕೆ, ಆದರೆ ಕೆಲಸ ಏನು ಮಾಡಲಿಕ್ಕೆ ಬರೋದಿಲ್ಲ. ಭಾಗ್ಯ ಇದೆ ಕುರಿ ಮೇಯಲಿಕ್ಕೆ ಅಂತಂದರೆ ಆಗೋದಿಲ್ಲ. ಅದಕ್ಕೆ ಇಚ್ಛಾಶಕ್ತಿ ಜೊತೆಗೆ ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಹೊಂದಿದ್ರೆ ಮಾತ್ರ ಅದು ಸುಗಮವಾಗ್ತದೆ ಹೊರತು ಇಲ್ಲಿದ್ರೆ ದುಃಖವೇ ದುಃಖ.
ಪೂಜ್ಯ ಗುರುದೇವ, ಅನಂತತೆಯನ್ನು ಬರೀ ದೇಹದಲ್ಲಿ ಇದ್ದಾಗ ಮಾತ್ರ ಅನುಭವಿಸಬಹುದೇ?
ಹೌದು, ದೇಹ ಅದಕ್ಕೆ ಹೇಳಿರೋದು ಶರೀರ ಮಾಧ್ಯಮ ಖಲು ಧರ್ಮ ಸಾಧನ ಅಂತ. ಎಲ್ಲ ಧರ್ಮದ ಸಾಧನಕ್ಕೆ ಶರೀರ ಬೇಕೇ ಬೇಕು. ಅದಕ್ಕೆ ಶರೀರವನ್ನು ಸ್ವಸ್ಥವಾಗಿ ಸರಿಯಾಗಿ ಇಟ್ಕೋಬೇಕು. ಆದರೆ ಶರೀರದಲ್ಲಿ ಏನೋ ಕಾಯಿಲೆ ಬಂತು ಅಂತ ಇಟ್ಕೊಳ್ಳಿ, ಅದನ್ನು ಇಟ್ಕೊಂಡು ಕೊರಗಬೇಕಾಗಿಲ್ಲ. ಮನಸ್ಸನ್ನು ಪ್ರಸನ್ನವಾಗಿ ಇಟ್ಕೊಂಡ್ರೂ ಸಹ ಶರೀರ ಸರಿಯಾಗ್ಲಿಕ್ಕೆ ಆಗ್ತದೆ, ಹೊರಡ್ತದೆ. ಇಲ್ದಿದ್ರೆ ಮನಸ್ಸಿನಲ್ಲಿ ಕೊರಗಿ ಕೊರಗಿ ಶರೀರದಲ್ಲಿ ಸ್ವಲ್ಪ ಏನಾದರೂ ಕಾಯಿಲೆ ಇದ್ದರೂ ಅದು ದೊಡ್ಡದಾಗ್ತಾ ಹೋಗುತ್ತೆ. ಮನಸ್ಸು ಗಟ್ಟಿಯಾಗಿದ್ದರೆ ಶರೀರವೂ ಗಟ್ಟಿಯಾಗ್ತದೆ.
ಪ್ರೀತಿಕಾ ಕೇಳುತ್ತಿದ್ದಾರೆ, ಗುರುದೇವ, ನನ್ನ ಜೀವನ ನನಗೆ ಇಷ್ಟವಿಲ್ಲ, ಇನ್ನು ಏನು ಮಾಡುವುದು? ನಿಮ್ಮ ಮಾರ್ಗದರ್ಶನಕ್ಕಾಗಿ ಧನ್ಯವಾದ.
ನಿನ್ನ ಜೀವನ ನಿಂದು ಅಂದ್ಕೊಂಡ್ರೆ ನಿನಗಿವೆಲ್ಲ ಬರ್ತದೆ. ನಿನ್ನ ಜೀವನ ಸಮಾಜಕ್ಕಾಗಿ, ನಿನ್ನ ಜೀವನ ಗುರು ಸೇವೆಗಾಗಿ ಅಂತ ನೀನು ಅದನ್ನು ಸಮರ್ಪಣೆ ಮಾಡು. ಆಗ ನೋಡು, ಆನಂದವೇ ಆನಂದ ಜೀವನದಲ್ಲಿ. ನಾನು ನಾನು ನನ್ನ ಸುಖಕ್ಕೋಸ್ಕರ ನಾನು ಯೋಚನೆ ಮಾಡ್ತಾ ಇದ್ದರೆ ನನಗೆ ದುಃಖ ಸಿಗ್ತದೆ. ಆದರೆ ನನ್ನ ಜೀವನ ಸಮಾಜ ಸೇವೆಗಾಗಿ, ನಾನಿಲ್ಲಿ ಹುಟ್ಟಿರೋದು ಏನೋ ಒಂದು ಕಾರಣಕ್ಕಾಗಿ, ಇಂಥ ಒಂದು ಸತ್ಪಥ ಸಿಕ್ಕಿದೆ, ಗುರುಗಳು ಸಿಕ್ಕಿದ್ದಾರೆ, ನಾನು ಈ ಸೇವೆಯಲ್ಲಿ ನನ್ನ ಜೀವನವನ್ನು ಕಳಿತೀನಿ ಅಂತ ಒಂದು ಧಾರಣೆ ಮನಸ್ಸಿನಲ್ಲಿ ಇಟ್ಕೊಂಡ ತಕ್ಷಣವೇ ನೋಡೆಲ್ಲ ಸರಿ ಹೋಗ್ಲಿಕ್ಕೆ ಶುರು ಆಗುತ್ತೆ. ಗೊತ್ತಾಯ್ತಲ್ಲ?
ಬುದ್ಧದೇವನ ಜಯಂತಿಯು ಪರಮಾತ್ಮನ ವರ್ಧಂತಿಯು ಆಧ್ಯಾತ್ಮಿಕತೆಯ ಕ್ರಾಂತಿಯು ಮನುಜ ಕುಲದ ಸಂಕ್ರಾಂತಿಯು. ಬುದ್ಧದೇವ ಜಯಂತಿಯು ಪರಮಾತ್ಮ ವರ್ಧಂತಿಯು ಆಧ್ಯಾತ್ಮಿಕತೆಯ ಕ್ರಾಂತಿಯು ಮನುಜ ಕುಲದ ಸಂಕ್ರಾಂತಿ, ಮನುಜ ಕುಲ ಸಂಕ್ರಾಂತಿಯು. ಬುದ್ಧನ ಉಪದೇಶವ ಆಲಿಸಿ ಪರಿಪಾಲಿಸಿ, ಆಸೆ ದುಃಖದ ಮೂಲವು ಎಂಬ ಸಂದೇಶವ ಆಲಿಸಿ, ಆಸೆ ದುಃಖದ ಮೂಲವು ಎಂಬ ಸಂದೇಶವ ಆಲಿಸಿ ಆಲಿಸಿ ಪರಿಪಾಲಿಸಿ, ಪ್ರಾಣಿ ಬಲಿಯ ವರ್ಜಿಸಿ ಪ್ರಾಣಶಕ್ತಿಯ ಧ್ಯಾನಿಸಿ, ಪ್ರಾಣಿ ಬಲಿಯ ವರ್ಜಿಸಿ ಪ್ರಾಣಶಕ್ತಿಯ ಧ್ಯಾನಿಸಿ, ಸಂಘ ಶಕ್ತಿಗೆ ಶರಣು ಎನ್ನುತ್ತ ಬುದ್ಧ ಪಥದಲ್ಲಿ ನಡೆಯಿರಿ, ಧರ್ಮ ಪಥದಿ ನಲಿಯಿರಿ. ರಾಧೆ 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 ರಾಧಾ ಮಾನಸ ಚಂದ್ರಮಾ. ಓ ರಾಧಾ ಮಾನಸ ಚಂದ್ರಮಾ. ನಂದ ಆನಂದ ನಂದನಾ ಬೃಂದಾವನ ಜನ ರಂಜನಾ.
ನಂದಾನಂದ ನಂದನ ಬೃಂದಾವನ ಜನ ರಂಜನ. ರಾಧೆ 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 ರಾಧಾ ಮಾನಸ ಚಂದ್ರಮಾ.
ರಾಧೆ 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 ರಾಧಾ ಮಾನಸ ಚಂದ್ರಮಾ.
ಓ ರಾಧಾ ಮಾನಸ ಚಂದ್ರಮಾ. ಓ ರಾಧಾ ಮಾನಸ ಚಂದ್ರಮಾ. ಮಾಧವ ಮಧುಸೂದನ ಯಾದವಾಯದು ನಂದನ.
ಮಾಧವ ಮಧುಸೂದನ ಯಾದವಾಯದು ನಂದನ.
ರಾಧೆ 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 ರಾಧಾ ಮಾನಸ ಚಂದ್ರಮಾ.
ರಾಧೆ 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 ರಾಧಾ ಮಾನಸ ಚಂದ್ರಮಾ.
ಓ ರಾಧಾ ಮಾನಸ ಚಂದ್ರಮಾ.
ರಾಧಾ ಮಾನಸ ಚಂದ್ರಮಾ.